ರಾಜ್ಯ ವಕ್ಫ್ ಬೋರ್ಡ್ನಲ್ಲಿ ಅಕ್ರಮ ನಡೆದಿದೆ ಅನ್ನುವಂಥ ಗಂಭೀರ ಆರೋಪ ಕೇಳಿ ಬಂದಿದೆ. ನೋಡಿ, ನಾಲ್ಕು ಕೋಟಿ ಹಣ ಅಕ್ರಮವಾಗಿ ವರ್ಗಾವಣೆ ಆಗಿದೆಯಂತೆ. ನೋಡಿ, ಒಂದ್ ಕಡೆ ವಾಲ್ಮೀಕಿ ನಿಗಮದ ಹಗರಣ, ಇನ್ನೊಂದು ಕಡೆ ಮೂಡಾದು, ಅಲ್ಲಿ ದೇವರಾಜ ಅರಸು ಟರ್ಮಿನಲ್ ಆಯಿತು, ಈಗ ವಕ್ಫ್ ಬೋರ್ಡ್ದು ಕೋಟಿ ಕೋಟಿ ಅಕ್ರಮ ಆರೋಪ ಇದು. ವಕ್ಫ್ ಬೋರ್ಡ್ನ ಮಾಜಿ ಸಿಇಒ ಜುಲ್ಫಿಕಾರುಲ್ ವಿರುದ್ಧ ದೂರು ದಾಖಲಾಗಿದೆ. ದೂರು ಆಧರಿಸಿ ಎಫ್ಐಆರ್ ದಾಖಲಿಸಿದ್ದಾರೆ ಹೈಗ್ರೌಂಡ್ಸ್ ಪೊಲೀಸರು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಆರಂಭಿಸಿದ್ದಾರೆ ಪೊಲೀಸರು. ನೋಡಿ, ವಕ್ಫ್ ಬೋರ್ಡ್ನಿಂದ ಅಕ್ರಮವಾಗಿ ನಾಲ್ಕು ಕೋಟಿ ಹಣ ವರ್ಗಾವಣೆ ಆಯ್ತಾ? ಯಾರ ಖಾತೆಗೆ ವರ್ಗಾವಣೆ ಆಯಿತು? ಈಗ ಈ ಮಾಜಿ ಸಿಇಒ ಏನಿದ್ದಾರೆ ಜುಲ್ಫಿಕಾರುಲ್ ಅವರ ವಿರುದ್ಧ ಎಫ್ಐಆರ್ ಆಗಿದೆ ಹೈಗ್ರೌಂಡ್ಸ್ ಪೊಲೀಸ್ ಠಾಣೆಯಲ್ಲಿ. ಈಗ ಅವರು ಎಫ್ಐಆರ್ ಮಾಡಿಕೊಂಡು ತನಿಖೆಯನ್ನು ಕೂಡ ಆರಂಭಿಸಿದ್ದಾರೆ. ರಾಜ್ಯ ವಕ್ಫ್ ಬೋರ್ಡ್ ಯಾ ಯಾಕಿರುತ್ತೆ? ಮುಸ್ಲಿಂ ಸಮುದಾಯದ ಶ್ರೇಯೋಭಿವೃದ್ಧಿಗೆ ಇರುತ್ತೆ. ಆದರೆ ಅಲ್ಲಿ ಆಗಿರೋದು ಅಕ್ರಮವಂತೆ. ಅಂದರೆ ಸರ್ಕಾರದ ಹಣನ ಇದು ಕೂಡ. ಈಗ ಮುಖ್ಯ ಲೆಕ್ಕಾಧಿಕಾರಿ ಮೀರ್ ಅಹಮದ್ ಏನಿದ್ದಾರೆ ಅವರು ದೂರನ್ನು ಕೊಟ್ಟಿದ್ದಾರೆ. ವಕ್ಫ್ ಬೋರ್ಡ್ನ ಮುಖ್ಯ ಲೆಕ್ಕಾಧಿಕಾರಿ ಕೊಟ್ಟಿರುವಂಥ ಕಂಪ್ಲೇಂಟ್ ಇದು. ಈ ನಾಲ್ಕು ಕೋಟಿ ಹಣವನ್ನ ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ ಅಥವಾ ಕೊಟ್ಟಿ ಅಕೌಂಟ್ಗಳನ್ನು ಓಪನ್ ಮಾಡಿ ಇವ್ರಿಗೆ ಬೇಕಾದಂಥವ್ರಿಗೆ, ಈ ಜಿಲ್ಫ್ ಜುಲ್ಫಿಕಾರುಲ್ ಇದಾರಲ್ಲ, ಇವ್ರಿಗೆ ಬೇಕಾದಂಥವ್ರಿಗೆ ವರ್ಗಾವಣೆ ಮಾಡಿಕೊಂಡಿದ್ದಾರೆ ಅನ್ನುವಂಥ ಗಂಭೀರ ಆರೋಪ ಇದು. ಈಗೇನು ವಾಲ್ಮೀಕಿ ನಿಗಮದ ಹಗರಣ ಆಗಿದೆ ಅಲ್ವಾ, ಸೇಮ್ ಟು ಸೇಮ್ ಅದೇ ಮಾದರಿಯಲ್ಲಿ ಆಗಿರ್ಬೋದು ಅನ್ನುವ ಅನುಮಾನಗಳಿದ್ದಾವೆ. ಅದು ದೊಡ್ಡ ಪ್ರಮಾಣದ್ದು, ಇದು ನಾಲ್ಕು ಕೋಟಿ ಅಷ್ಟೇ. ಅಂದರೆ ನಾಲ್ಕು ಕೋಟಿ ಈಗ ವಕ್ಫ್ ಬೋರ್ಡ್ಗೆ ಇದು ನಿಜಕ್ಕೂ ಒಂದು ರೀತಿ ಆಘಾತ ಇದು. ಅಲ್ಲಿ ಮುಸ್ಲಿಂ ಸಮುದಾಯದ ಒಂದು ಅಭಿವೃದ್ಧಿಗೋಸ್ಕರ, ಏಳಿಗೆಗಾಗಿ ಸರ್ಕಾರ ಕೊಡುವಂತಹ ಒಂದು ಹಣ ಇದು. ಆದರೆ ಈ ರೀತಿ ದುರ್ಬಳಕೆ ಆಗಿದೆ ಅನ್ನುವಂಥ ಆರೋಪ ತನಿಖೆಯಾಗಬೇಕಿದು ಗಂಭೀರವಾಗಿ. ಇದರ ಹಿಂದೆ ಕೇವಲ ಅಧಿಕಾರಿಗಳಷ್ಟೇ ಇದ್ದಾರಾ ಅಥವಾ ಬೇರೆ ಯಾರಾದರೂ ಇದ್ದಾರಾ ಅನ್ನೋದು ಕೂಡ ತನಿಖೆಯಿಂದ ಹೊರಬರಬೇಕಾಗಿದೆ. ಮತ್ತಷ್ಟು ಮಾಹಿತಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ್ ಪಟೇಲ್, ವಕ್ಫ್ ಬೋರ್ಡ್ ಅಕ್ರಮದ ಆರೋಪ ಇದು ಯಾವ ರೀತಿ ನಡೆದಿರಬಹುದು, ಜೊತೆಗೆ ಅನುಮಾನಗಳೇನಿದಾವೆ, ಅದರ ಜೊತೆಗೆ ಕಂಪ್ಲೇಂಟ್ ಅಲ್ಲಿ ಏನೆಲ್ಲ ಉಲ್ಲೇಖ ಇದೆ ಅನ್ನೋದು.
ಪ್ರಭು, ಏನು ಇದೀಗ ನಾವು ಇಷ್ಟು ದಿನ ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣ, ಇದರ ಬೆನ್ನಲ್ಲೇ ಹೈಗ್ರೌಂಡ್ ಪೊಲೀಸ್ ಠಾಣೆಯಲ್ಲಿ ಇನ್ನೊಂದು ಪ್ರಕರಣ ದಾಖಲಾಗಿರುವಂತದ್ದು. ಅಂದ್ರೆ ಈ ಹಿಂದೆ ಕೂಡ ದಾಖಲಾಗಿದ್ದಂತ ಪ್ರಕರಣ ಮೊದಲು ವಾಲ್ಮೀಕಿ ಬಹುಕೋಟಿ ಹಗರಣ ಕೂಡ ಹೈಗ್ರೌಂಡ್ ಅಲ್ಲೇ ಆಗಿತ್ತು. ಅದರ ಬೆನ್ನಲ್ಲೇ ಈಗ ವಕ್ಫ್ ಬೋರ್ಡ್ ಆಗಿರುವಂತದ್ದು. ವಕ್ಫ್ ಬೋರ್ಡ್ ನಲ್ಲಿ ಸುಮಾರು ನಾಲ್ಕು ಕೋಟಿಯಷ್ಟು ಹಣವನ್ನ ಅಕ್ರಮವಾಗಿ ವರ್ಗಾವಣೆಯನ್ನ ಮಾಡಲಾಗಿದೆ ಅಂತ ಹೇಳಿ ಆರೋಪಿಸಿ ಅಲ್ಲಿನ ಸಿಇಒ ಆಗಿದ್ದಂತವ್ರು ದೂರು ಕೊಟ್ಟಿರುವಂತದ್ದು. ಈ ದೂರಿನ ಹಿನ್ನೆಲೆ ಇದೀಗ ಎಫ್ಐಆರ್ ಅನ್ನ ದಾಖಲು ಮಾಡ್ಕೊಂಡಿರುವಂತದ್ದು. ಸದ್ಯ ಪ್ರಕರಣ ದಾಖಲಾಗಿದೆ. ಪ್ರಕರಣ ದಾಖಲಾದ ನಂತರ ಹೈಗ್ರೌಂಡ್ ಪೊಲೀಸರು ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಕರಣದ ತನಿಖೆಯನ್ನ ಆರಂಭ ಮಾಡಿರುವಂತದ್ದು. ಸೊ ಅಂದ್ರೆ ಎಲ್ಲೋ ಇಡೀ ಈ ಈ ನಿಗಮ ಮಂಡಳಿಗಳು ಏನಿದೆ, ಇಂತಹ ವಕ್ಫ್ ಬೋರ್ಡ್ಗಳಿರ್ಬೋದು, ನಿಗಮ ಮಂಡಳಿಗಳಿರ್ಬೋದು, ಇವುಗಳಲ್ಲಿ ಸಾಕಷ್ಟು ಅಕ್ರಮ ಆಗ್ತಿದ್ಯಾ ಅಂತ ಅನುಮಾನಗಳು ಕಾಡ್ತಾ ಇರುವಂತದ್ದು. ಯಾಕೆಂದ್ರೆ ಪ್ರತಿ ಬಾರಿ ನೋಡಿದಾಗ ಇಂತಹ ಸಂದರ್ಭದಲ್ಲಿ ಲೆಕ್ಕಾಧಿಕಾರಿಗಳಿರ್ಬೋದು, ಸೊ ಅಲ್ಲಿ ಕೆಲಸ ಮಾಡುವಂತವ್ರು ಇರ್ಬೋದು, ಇವ್ರದೇ ಕೈವಾಡ ಇರುವಂತದ್ದು ಅಂತ ಹೇಳತ್ತೆ. ಆದ್ರೆ ಇವೆಲ್ಲವೂ ಯಾರ ಸೂಚನೆ ಮೇರೆಗೆ ನಡೀತಾ ಇದೆ ಅನ್ನೋದು ಇಲ್ಲಿ ಪ್ರಶ್ನೆ ಆಗ್ತಾ ಇರುವಂತದ್ದು. ಇದೀಗ ಮುಖ್ಯ ಲೆಕ್ಕಾಧಿಕಾರಿ ಆಗಿರುವಂತ ಮೀರ್ ಅಹಮದ್ ಏನಿದ್ದಾರೆ ಅವರು ಒಂದು ದೂರನ್ನು ಕೊಟ್ಟಿರುವಂತದ್ದು. ಈ ದೂರಿನ ಹಿನ್ನೆಲೆ ಪ್ರಕರಣ ದಾಖಲು ಮಾಡಿಕೊಳ್ಳಲಾಗಿದೆ. ಅಲ್ಲಿನ ಮಾಜಿ ಸಿಇಒ ಆಗಿರುವಂತಹ ಜಲ್ಫಿ ಕಾರುಲ್ ಎಂಬುವರ ವಿರುದ್ಧ ಇದೀಗ ಪ್ರಕರಣ ದಾಖಲಾಗಿರುವಂತದ್ದು. ಪ್ರಕರಣ ದಾಖಲು ಮಾಡ್ಕೊಂಡು ಈಗ ಅವ್ರನ್ನ ವಿಚಾರಣೆ ಮಾಡುವಂತಹ ಕೆಲಸಕ್ಕೂ ಕೂಡ ಹೈಗ್ರೌಂಡ್ ಪೊಲೀಸರು ಮುಂದಾಗಿರುವಂತದ್ದು. ಸೊ ಇದೇ ತಿಂಗಳು ಆರನೇ ತಾರೀಕು ಪ್ರಕರಣ ದಾಖಲಾಗಿದೆ. ಸದ್ಯ ಎಫ್ I R ದಾಖಲಾಗಿದೆ. ಪೊಲೀಸರು ಅವ್ರಿಗೆ ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಯನ್ನ ಮಾಡ್ತಾರ ಇಲ್ಲ ಅವ್ರನ್ನ ಬಂಧನ ಮಾಡ್ತಾರ ಅನ್ನೋದನ್ನ ನಾವು ಕಾಯ್ಬೇಕಾಗುತ್ತೆ ಪ್ರಭು.
Thank you Santosh ಮಾಹಿತಿಗಾಗಿ.